ಸ್ವಲ್ಪ ಹತ್ರ ಬನ್ನಿ ಸರ್. ಸರ್, ಡಾಕ್ಟರ್ ಹತ್ರ ಬನ್ನಿ.
ಆನಂದವೇ ದೇವಾ ನಿನ್ನ ಭಜನಾ ಆನಂದವೇ ದೇವಾ ನಿನ್ನ ಭಜನಾನಂದವೇ ದೇವಾ ನಿನ್ನ ಭಜನ ನಿನ್ನ ಭಜನ ನಿನ್ನ ಭಜನ ಗರಿಸ ನಿದಪ ಮಗರಿ ಸಗಮಪ ನಿದಪ ಮಗರಿ ಸರಿ ಸಗಮ ಪನಿಸ ಗರಿಸ ನಿರಿಸ ನಿದಪ ಮನಿಪ ಗಾರಿ ನಿರಿಸ ಗಾಮ ಪನಿಸ ದೇವಾ ನಿನ್ನ ಭಜನಾ. ರವಿ ವಿನೂತ ಕನಕಮಯ ದಿವ್ಯ ಕಪೀಂದ್ರ ರವಿ ವಿನೂತ ಕನಕಮಯ ದಿವ್ಯ ಚರಣ ಕಮಲ ಮುನರಂ ಮೀತಿನಾಭೀಷ್ಟವರದ ಶ್ರೀ ಮಹಾಗಣಪತಿ. ವರದ ಶ್ರೀ ಮಹಾಗಣಪತಿ, ಅಭೀಷ್ಟವರದ ಶ್ರೀ ಮಹಾಗಣಪತಿ, ಆಗಮ ವೇದಾದ್ಯಂತರಹಿತ ಪತಿ, ಅಭೀಷ್ಟವರದ ಶ್ರೀ ಮಹಾಗಣಪತಿ, ಆಗಮ ವೇದಾದ್ಯಂತರಹಿತ ಪತಿ, ಅಭೀಷ್ಟವರದ ಶ್ರೀ ಮಹಾಗಣಪತಿ.
ಇದೇ ರೀತಿ ಈ ಮೈಸೂರು ಶಾಖಾ ಮಠ ಆದಿಚುಂಚನಗಿರಿ ಕ್ಷೇತ್ರ ಪೂಜ್ಯ ಶ್ರೀ ಶ್ರೀ ಸೋಮನಾಥ ಸ್ವಾಮೀಜಿಗಳು, ಕಾರ್ಯದರ್ಶಿಗಳು ಇಲ್ಲಿ ಆಗಮಿಸಿದ್ದಾರೆ. ಅವರಿಗೂ ಕೂಡ ನಾನು ಭಕ್ತಿಪೂರ್ವಕವಾಗಿ ಅವರ ಚರಣಗಳಿಗೆ ಚ- ಚರಣಗಳಿಗೆ ನಮಿಸುತ್ತಾ ನಾನು ಸ್ವಾಗತಿಸುತ್ತೇನೆ.
ಆಸ್ಪತ್ರೆನ ಕಷ್ಟಪಟ್ಟು ಸಾಲ ತಗೊಂಡು ಪ್ರಾರಂಭ ಮಾಡಿದ್ದಾರೆ. ಕರೆಕ್ಟಾ? ನಮಗೆ ಲಕ್ಷ್ಮೇಗೌಡರು ಅಂದರೆ ನನಗೆ ವೈಯಕ್ತಿಕವಾಗಿ ಅವರು ಅವ್ರ ಮನೆಯವರು ತುಂಬ ಇಷ್ಟ. ಯಾಕೆಂದ್ರೆ ಅವರು ಚಿನಕುರುಳಿಯಿಂದ ಬಂದಿರೋರು. ಚಿನಕುರಳಿ ಏನಿದೆ, ಬರೀ ಕಲ್ಲಿದೆ, ಕಲ್ಲಿನ ಹೊಲ ಇದೆ, ಡ್ರೈ ಬೆಲ್ಟು. ಅವ್ರ ಅಂಕಲ್ಲು ಎಮ್ ಎಲ್ ಎ ಅವರು ಕೆಂಪೇಗೌಡರು. ಅವರು ಡ್ರೈ ಬೆಲ್ಟಲ್ಲಿ ಹೋರಾಟ ಮಾಡ್ತಾಯಿದ್ರು. ನೀರಾವರಿ ಅಷ್ಟಾಗಿಲ್ಲ ಅಲ್ವಾ ಆ ಕಡೆ. ಅವರು ನಾನು ಅವರೆಲ್ಲ ಒಟ್ಟಿಗೆ ಎಮ್ ಎಲ್ ಎ. ನಾನು ಅವ್ರಿಗಿಂತ ತುಂಬ ಚಿಕ್ಕವನು. ನಾನು ಎರಡು ನೈನ್ಟೀನ್ ನೈಂಟಿ ಫೋರಲ್ಲಿ ಹೆಲ್ತ್ ಮಿನಿಸ್ಟರ್ ಆದೆ. ಆವಾಗ ತಾನೇ ಇವರು ಸರ್ವಿಸಿಗೆ ಬಂದಿದ್ದು, ಮೇಡಮ್ ಸುಮಾ ಸುಮಾನಾಗವರು. ಅವ್ರಿಗೆ ಕೆ ಆರ್ ಎಸ್ ಎಲ್ಲಿ ಬಂದರು ಅವ್ರಿಗೆ ಪೋಸ್ಟಿಂಗ್ ಬೇಕು ಕೆ ಎಸ್ಗೆ ಅಂತ ಕೆ ಆರ್ ಎಸ್ಗೆ ಪೋಸ್ಟಿಂಗ್ ಕೊಟ್ಟೆ. ಅವ್ರು ಕೊಟ್ಟಾಗ ಅವರೆಲ್ಲ ಅಲ್ಲಿಯ ಭಾಗದ ಜನರ ಪ್ರೀತಿ ಗಳಿಸಿ ಒಳ್ಳೆ ಸರ್ವಿಸ್ ಮಾಡಿ ಒಳ್ಳೆ ಹೆಸರು ಮಾಡಿದ್ರು. ಅಂದರೆ ಅವರು ಎಷ್ಟು ಅವರು ನೋಡಿದ್ರೆ ಅವರು ಸ್ಪೆಷಲಿಸ್ಟು ಅನ್ನೋದು ಗೊತ್ತಾಗಲ್ಲ, ಡಾಕ್ಟ್ರು ಅನ್ನೋದು ಗೊತ್ತಾಗಲ್ಲ. ಅಷ್ಟು ಸರಳವಾಗಿ ಜನರಲ್ಲಿ ಅವರ ಮಾತು ಪ್ರೀತಿ ಮುಖಾಂತರ ಇವ್ರ ಕೈಯಲ್ಲಿ ನನ್ನ ಲೈಫು ಸುರಕ್ಷಿತವಾಗಿದೆ ಅನ್ನೋದನ್ನು ಮೂಡಿಸ್ತಾರೆ.
ಇತ್ತು. ಒಂದೇ ಗಂಟೆಯಲ್ಲಿ ನಮ್ಮ ನಾಯಕರಾದಂಥ ಕುಮಾರಣ್ಣವ್ರನ್ನ ಕರ್ಕೊಂಡು ಹೋಗಿ ಆರ್ಡರ್ ಮಾಡಿಸಿ ಸಂಜೆ ಒಳಗೆ ಆರ್ಡರ್ ತಂದುಕೊಟ್ಟು ಅವರು ಮೈಸೂರಿಗೆ ಬರುವಂಥ ಒಂದು ವ್ಯವಸ್ಥೆನ ಮಾಡಲಿಕ್ಕೆ ಅವಕಾಶ ಆಯಿತು. ಬಹುತೇಕ ಅವರು ಬಂದ ಆ ಗಳಿಗೆಯಿಂದ, ಅದರಲ್ಲೂ ಹಳೆ ಮೈಸೂರು ಪ್ರಾಂತ್ಯದ ನನ್ನ ಬಡವ ರೋಗಿಗಳಾಗಿ ಬರ್ತಕ್ಕಂಥವರ ಹೆಚ್ಚಿನ ಚಿಕಿತ್ಸೆಯನ್ನ ಅವ್ರು ಮಾಡೋದ್ರ ಮುಖಾಂತರ ಇವತ್ತು ಇಂಥ ಜನಪ್ರಿಯತೆಯನ್ನು ಗಳಿಸಿದ್ದಾರೆ. ಇವತ್ತು ಸಹ ನಾವೆಲ್ಲ ಬಹಳ ಚಿಕ್ಕ ವಯಸ್ಸಿನಿಂದ ನಮ್ಮ ಅಮ್ಮ ಇಲ್ಲಿ ಕೂತಿದ್ದಾರೆ. ಅವರು ಮುಳುಬಾಗಿಲು ಕುಲದೇವಿಲಿದ್ದಾಗ, ಕುಲದೇವಿ ಒಂದು ಹಳ್ಳಿಲಿ ಡಾಕ್ಟರ್ ಆಗಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಅವ್ರನ್ನೆಲ್ಲಾರು ಟೂರ್ ಕರ್ಕೋಬೇಕಾದ್ರೆ ನಾನು ಕೊಯಮತ್ತೂರಿನಿಂದ ಆ ಕಾಲದಲ್ಲಿ ಎಂಬತ್ತ ಎಂಟು ಎಂಬತ್ತೊಂಬತ್ತರಲ್ಲಿ ಬಕೆಟ್ ಸೀಟ್ ಮಾಡಿ ಒಂದು ಕಾರ್ ತರಿಸಿದ್ದೆ. ನಮ್ಮ ತಿರುಪತಿ ಬೆಟ್ಟನ ಭಾನುವಾರ ಬಂತು ಅಂದ್ರೆ ಅವ್ರು ಕರ್ಕೊಂಡು ಬೆಟ್ಟ ಹತ್ತ ಕರ್ಕೊಂಡು ಹೋಗಿ ತಿರುಪತಿ ಬೆಟ್ಟನ.
ಕಾರ್ಯಕ್ರಮಗಳು ಲಕ್ಷ್ಮೇಗೌಡರ ಆಸೆ ಮೂವತ್ತನೇ ತಾರೀಕಿಗೆ ಮಾಡಬೇಕು ಅಂತೇಳಿ, ಗುರುಗಳು ನಾನು ಇನ್ನೊಂದು ಡೇಟ್ ಕೊಡ್ತೀನಿ ಅಂತೇಳಿ ಮತ್ತೆ ಪಾಪ ಅವರು ಅವ್ರು ಕೇಳೋ ಡೇಟ್ಗೆ ಇವತ್ತೇ ಬರ್ತೇನೆ, ಬಂದು ಬೇಗ ಹೋಗ್ತೇನೆ, ಭಾಳಷ್ಟು ಕಾರ್ಯಕ್ರಮ ಇದ್ದಾವೆ, ಆದರೂ ಬಂದು ಹೋಗ್ತೀನಿ ಅಂತೇಳಿ ಅವ್ರ ಮೇಲೆ ಬಂದು ಆಶೀರ್ವಾದ ಮಾಡ್ಲಿಕ್ಕೆ ಬಂದಿರ್ತಕ್ಕಂಥ ನಿರ್ಮಲಾನಂದ ಮಹಾಸ್ವಾಮಿಗಳವರ ಪಾದಾರವಿಂದಗಳನ್ನು ನಮಸ್ಕರಿಸಿ, ಸೋಮಶೇಖರನಾಥ್ ಸ್ವಾಮೀಜಿಯವ್ರಿಗೂ ನಾನು ಪಾದಾರವಿಂದ ನಮಸ್ಕರಿಸ್ತಾ, ಶಿವಣ್ಣವರಿದ್ದಾರೆ, ಮಾಜಿ ಮಂತ್ರಿಗಳು ಪುಟ್ಟರಾಜ್ ಅವರು, ಮಹಾದೇವಣ್ಣ ಇದ್ದಾರೆ, ಪಿ ಆರ್ ನಗರ ಮಹಾದೇವಗೌಡರು ಇದ್ದಾರೆ, ವತ್ಸ ನನ್ನ ಆತ್ಮೀಯರಾದಂಥ ವತ್ಸ ಅವರಿದ್ದಾರೆ, ಅಂಕೇಗೌಡರ ಸುಪುತ್ರ ಡಾಕ್ಟರ್ ಮಹೇಶ್ ಅವರಿದ್ದಾರೆ, ಅಲ್ಲ ಶೇಖರ್ ಶೇಖರ್ ಅವರಿದ್ದಾರೆ ಶೇಖರ್ ಅವರಿದ್ದಾರೆ, ತಿಮ್ಮೇಗೌಡರು ಕಾರ್ಯಕ್ರಮ ನಿರೂಪಣೆ ಮಾಡ್ತಾ ಇದ್ದಾರೆ. ಅವರ ಎಲ್ಲ ಹಿರಿಯರು ಅವರೆಲ್ಲರೂ ನೆನೆಸಿದ್ದಾರೆ, ತಂದೆ ತಾಯಿ ದೊಡ್ಡಪ್ಪ ತಾತ, ಆಮೇಲೆ ಸಹಾಯ ಮಾಡಿದವ್ರನ್ನು ಕೂಡ ಕೃತಜ್ಞತೆಯಿಂದ ಸ್ಮರಿಸಿದ್ದಾರೆ.
ಶ್ರೀ ಸೋಮನಾಥ ಸ್ವಾಮೀಜಿಗಳಿಗೆ ಪ್ರಣಾಮಗಳನ್ನು ಸಲ್ಲಿಸಿ ಕಾರ್ಯಕ್ರಮವನ್ನು ಆರಂಭ ಮಾಡ್ತಾ ಇದ್ದೀವಿ. ಬಹುಶಃ ಈ ದಿನ ನಮ್ಮೆಲ್ಲರಿಗೂ ಸುದಿನ ಅಂತ ಬಹುಶಃ ಇವತ್ತು ನಾನು ಬೆಳಿಗ್ಗೆಯಿಂದ ನೋಡ್ತಾ ಇದ್ದೀನಿ. ಇಡೀ ವಿಜಯನಗರದ ಎಲ್ಲ ಬಂಧುಗಳು, ಹಿತೈಷಿಗಳು ಎಲ್ಲ ತಾಲೂಕುಗಳಿಂದ ಬಂದು ಇವತ್ತು ಗೌರವಿಸ್ತಾ ಇದ್ದಾರೆ. ಅದಕ್ಕೆ ಒಂದು ಖಾಸಗಿ ಕಾಲೇಜಿನ ಅಲ್ಲಿ ಖಾಸಗಿ ಆಸ್ಪತ್ರೆಯನ್ನ ಪ್ರಾರಂಭ ಮಾಡ್ತಾ ಇದ್ದಾರೆ ಅನ್ನುವಂಥ ಉದ್ದೇಶ ಅಂತ ನಾನು ಭಾವಿಸ್ಕೊಂಡಿಲ್ಲ. ಬಹುಶಃ ಡಾಕ್ಟ್ರು ನಿರಂತರವಾಗಿ ಸಲ್ಲಿಸಿರುವಂತ ಸೇವೆ, ಇಪ್ಪತ್ತಾರು ವರ್ಷಗಳ ಕಾಲ ಕೆ ಆರ್ ಆಸ್ಪತ್ರೆಯಲ್ಲಿ ಡಾಕ್ಟರ್ ಆಗಿ ಒಟ್ಟು ಮೂವತ್ತಾರು ವರ್ಷ ಸರ್ಕಾರಿ ಸೇವೆಯನ್ನ ಡಾಕ್ಟರ್ ಲಕ್ಷ್ಮೇಗೌಡರು ಸಲ್ಲಿಸಿದ್ದಾರೆ. ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಲೇಬೇಕು. ಇಲ್ಲಿದ್ದಾರೆ ಬಹಳಷ್ಟು ಜನ ಇದ್ದೀರಿ. ಲಕ್ಷ್ಮೇಗೌಡರು ಯಾಕೆ ಇಷ್ಟೊಂದು ಪ್ರೀತಿಸ್ತಾರೆ ಎಲ್ಲ ಜನ ಅಂತಂದ್ರೆ, ಕೆ ಆರ್ ಆಸ್ಪತ್ರೆಯಲ್ಲಿ ಡಾಕ್ಟರ್ ಆಗಿರುವಂತವರು ಎಲ್ಲರಿಗೂ ಗೊತ್ತಿದೆ, ಎಷ್ಟು ಒಳ್ಳೆಯವರಿದ್ದಾರೆ, ಎಷ್ಟು ಕೆಟ್ಟವರಿದ್ದಾರೆ ಅನ್ನೋದು ಗೊತ್ತಿದೆ ನಿಮಗೆ. ಡಾಕ್ಟರ್ ಲಕ್ಷ್ಮೇಗೌಡರು ಇವತ್ತು ಇಲ್ಲೇ ಇದ್ದಾರೆ, ನಮ್ಮ ತಿಪ್ಪೇಗೌಡರು ಇದ್ದಾರೆ, ಡಾಕ್ಟರ್ ದಿನೇಶ್ ಅವರು ಇದ್ದಾರೆ. ಆ ಸಾಲಿನಲ್ಲಿ ಒಂದು ಹತ್ತು ಜನ ಇದ್ದಾರೆ ಕೆ ಆರ್ ಹಾಸ್ಪಿಟಲ್ ಅಲ್ಲಿ. ಬಹುಶಃ ಆ ಪುಣ್ಯಾತ್ಮರನ್ನ ಎತ್ತಿರುವಂತ ತಾಯಿ ತಂದೆ ಪುಣ್ಯವಂತರು, ಅವ್ರು ಯಾವತ್ತೂ ಯಾರಿಂದಲೂ ನಿರೀಕ್ಷೆ ಮಾಡದಂತೆ ದುಡಿತಾ ಇದ್ದಾರೆ. ಈ ಕಾರಣಕ್ಕಾಗಿಯೇ ಇವತ್ತು ಡಾಕ್ಟರ್ ಲಕ್ಷ್ಮೇಗೌಡರು ಇಷ್ಟೆಲ್ಲ ಇವತ್ತು ಈ ಆಸ್ಪತ್ರೆ ನಿರ್ಮಾಣ ಆಗಿದೆ ಅಂತಂದ್ರೆ ಬಹುಶಃ ಅವರ ಮೂವತ್ತಾರು ವರ್ಷದ ಪರಿಶ್ರಮದಿಂದ ನಿರಂತರವಾಗಿ ದುಡಿದಂತ ದುಡಿಮೆಯಿಂದ ಈ ಆಸ್ಪತ್ರೆಯನ್ನ ಇವತ್ತು ನಿರ್ಮಾಣ ಮಾಡಿದ್ದಾರೆ. ಇಂಥ ಆಸ್ಪತ್ರೆಯ ಈ ಕಾರ್ಯಕ್ರಮಕ್ಕೆ ಬಂದಿರುವಂತ ತಮ್ಮೆಲ್ಲರನ್ನ ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತಿಸ್ತಾ, ಕಾರ್ಯಕ್ರಮದ ಮೊದಲಿಗೆ ಪ್ರಾರ್ಥನೆಯನ್ನ ಮಾಡಬೇಕು ಅಂತ ಹೇಳಿ ಬಹುಶಃ ಕುಮಾರಿ ನಿಸರ್ಗ, ಕುಮಾರಿ ವಿಸ್ಮಯ ಇವರಿಬ್ರು
ಅಂತ ಪುಟ್ಟರಾಜನವರೇ, ಇನ್ನು ನಮ್ಮ ಶಿವಣ್ಣವರು ಸಚಿವರಾಗಿ ಒಳ್ಳೆಯ ಕಾರ್ಯವನ್ನು ಮಾಡಿದರು, ಶ್ರೀಮಠದ ಸದ್ಭಕ್ತರು, ಅವರ ಉಪಸ್ಥಿತಿಯನ್ನು ಗೌರವಿಸಿ ಮಹಾದೇವ್ ಬಂದಿದ್ದಾರೆ. ಮಹಾದೇವರೇ, Doctor Shekhar, where is he? Where is he gone? Oh, ಅವರ ಅಪ್ಪ ಎಷ್ಟು ಫೇಮಸ್ ಆಗಿದ್ರು ಡಾಕ್ಟ್ರು ಅಂತಂದರೆ, ಜಿ ಟಿ ದೇವೇಗೌಡರಿಗೆ ಡಾಕ್ಟರ್ ಶೇಖರ್ ಹೆಸರು ಮರ್ತೋಗಿ ಅವರ ಅಪ್ಪನ ಹೆಸರು ಗೊತ್ತಿದೆ, ಅಂಕೇಗೌಡರು. ಅಂಕೇಗೌಡರು ಅಷ್ಟೇ ಹೆಸರನ್ನ ಮಾಡಿದವರು ಅವರು. ಮಗನಿಗೆ ಎಷ್ಟೋ ಸಲ ಅಸೂಯೆ ಆಗ್ತದೆ. ಶೇಖರ್ ಅವರು ನಮ್ಮಲ್ಲಿ ವೈಸ್ ಚಾನ್ಸಲರ್ ಆಗಿದ್ದರು ಚುಂಚನಗಿರಿ ಯೂನಿವರ್ಸಿಟಿಗೆ. ಆಗ ಎಷ್ಟೋ ಜನ ಬಂದು ಅವ್ರ ತಂದೆಯವರ ಹೆಸರು ಹೇಳ್ತಾ ಇದ್ರೆ ಒಳಗಡೆ ಖುಷಿ ಆಗುತ್ತೆ. ಒಂದು ಸ್ವಲ್ಪ ಅಂಕೆ ಮೀರಿದ ಮೇಲೆ ಅಂಕೇಗೌಡರ ಹೆಸರು ಹೇಳಿದಾಗ, is a good speaker, you are going to listen to his words.
ಪರಮ ಪೂಜ್ಯ ಸ್ವಾಮೀಜಿಯವರು ಎಲ್ಲರೂ ಒಂದ್ ಎರಡು ನಿಮಿಷ ಸರ್, ಎಲ್ರಿಗೂ ಅಂತ ಎಲ್ಲ ಹಿಡ್ಕೊಂಡ್ಬಿಡಿ ಬೇಗ, ಎರಡು ನಿಮಿಷಕ್ಕೆ ಎಲ್ರಿಗೂ ಸನ್ಮಾನ.
ಆಗ್ಲಿ ಆಗ್ಲಿ ಸರ್. ಸರ್, ಡಾಕ್ಟರ್ಗಳಿಗೆ ಮತ್ತು ವಿ ಐ ಪಿಗಳಿಗೆ ಪಕ್ಕದಲ್ಲೇ ಊಟದ ವ್ಯವಸ್ಥೆ ಮಾಡಿದ್ವಿ ಸರ್. ಆದ್ರೆ ಎದುರುಗಡೆ ಮುಂಭಾಗದಲ್ಲಿ ಎಲ್ಲರಿಗೂ ಊಟದ ವ್ಯವಸ್ಥೆ ಮಾಡಿದ್ವಿ. ದಯವಿಟ್ಟು ಊಟ ನೆಮ್ಮದಿಯಾಗಿ ಊಟ ಮಾಡಿ ಹೋಗ್ಬೇಕು ಅಂತ ಆ ಡಾಕ್ಟ್ರು ಅವ್ರ ಕುಟುಂಬದವರು ವಿನಂತಿ ಮಾಡ್ಕೊಂಡಿದ್ದಾರೆ. ಬಂದಿರುವಂತವ್ರೆಲ್ಲರೂ ಊಟ ಮಾಡಿ ಹೋಗ್ಬೇಕು. ಸರ್, ಡಾಕ್ಟರ್ ಲಕ್ಷ್ಮೇಗೌಡರನ್ನ ಡಾಕ್ಟರ್ ಬಿ ಕೆ ರಾಜಶೇಖರ್ ಅವರು ಸನ್ಮಾನಿಸ್ತಾ ಇದ್ದಾರೆ. ಸರ್ ಸರ್ ಲಕ್ಷ್ಮೇಗೌಡ್ರೆ, ಡಾಕ್ಟರ್ ಸರ್ ನಿಧಾನ ನಿಧಾನ ಗೊಬ್ಬರ ಕೊಡಿ ಸರ್, ಫೋಟೋ ತೆಗಿಲ್ಲ ಸರ್. ದಯವಿಟ್ಟು ಕೂರಿ ಸರ್, ದಯವಿಟ್ಟು ಕೊಟ್ಟಂತವ್ರೆಲ್ಲರೂ ಒಂದು ಐದು ನಿಮಿಷ ಕೂತ್ಕೊಳ್ಳಿ ಸರ್. ದಯವಿಟ್ಟು ಸರ್ ಕೂರ್ಸಿ ಸರ್ ಎಲ್ರನ್ನ. ಸರ್ ದಯವಿಟ್ಟು ಕೂರ್ಸಿ ಸರ್. ಸರ್ ಎಲ್ಲರೂ ಕೂತ್ಕೊಳ್ಳಿ ಸರ್, ಯಾರು ಸ್ಟೇಜ್ ಬರ್ಬೇಡಿ ಅಂತ. ಲಕ್ಷ್ಮಿ ಅವರ ಕೂತ್ಕೊಳ್ಳಿ ಸರ್. ಸರ್ ಆಮೇಲೆ ನಿಂತ್ಕೊಳ್ಳಿ, ಒಂದ್ ಎರಡು ನಿಮಿಷ ಕೂತ್ಕೊಳ್ಳಿ ಸರ್. ಯಾರು ಸರ್? ರಘು ಅವರು ಕಟ್ಟಡದ ಉಸ್ತುವಾರಿ ರಘು ರಘು ಅವ್ರು ಬಂದಿದ್ದಾರ? ಶಶಿ ಬಾರಪ್ಪ ಅವ್ರಿಗೆ ಗೊತ್ತಾಯ್ತು,
ಕೈಯೆಲ್ಲ ತೋರಿಸ್ಬೇಡಿ.
ಗೌರವಿಸ್ಬೇಕು ಅಂತ ವಿನಂತಿ ಮಾಡ್ಕೊಳ್ತೇನೆ. ಮಾದೇವಪ್ಪನವ್ರು ಬರ್ತಾರೆ ಅಂತ ಕ್ಷೇತ್ರ ಜನ ಇಲ್ಲಿವರೆಗೂ ಕಾಯ್ತಾ ಇದ್ರು, ಬಹಳಷ್ಟು ಜನ ಕಾಯ್ತಾ ಇದ್ರು ಮಾದೇವಪ್ಪನವ್ರು ನೋಡ್ಬೇಕು ಅಂತ ಹೇಳಿ. ಬಹುಶಃ ಅವ್ರು ಇವತ್ತು ಬಂದಿದ್ದಾರೆ, ಸಂತೋಷ ಆಗಿದೆ. ಹಾ, ತಿಪ್ಪೇಗೌಡರೆಲ್ಲ ನಿಂತ್ಕೊಳ್ಳಿ ಸರ್ ದಯವಿಟ್ಟು.
ನಿಧಾನ ನಿಧಾನಕ್ಕೆ ನಿಧಾನಕ್ಕೆ. ಹೊನ್ನೂರಿನ ನಾಯಕರು ನಿಂತ್ಕೊಂಡ್ಬಿಡಿ ಸರ್ ದಯವಿಟ್ಟು. ಹೊನ್ನೂರು ಲೀಡರ್ಗಳು ಕಾಯ್ತಾ ಇದ್ರು, ಅವ್ರು ನಿಂತ್ಕೊಳ್ಳಿ.
ಚೆನ್ನಾಗಿ ಮಾಡಿದೆ ಕಾರ್ಯಕ್ರಮ. ಊಟ ಇನ್ನೊಂದ್ಸಲ ಬರ್ತೀನಿ. Thank you.
Shashi ಹೋಗು ನೀನು. ರವಿ ಅಲ್ಲ, ರವಿ ಹೋಗಿ ಅಲ್ಲಿ ಮೇಲ್ಕೆಲ್ಸಕ್ಕೆ. ಕೊಡದೆ ಕೊಡದೆ ಪಾಪ ಚಿಕ್ಕೊಳ್ಳೆ. ದಯವಿಟ್ಟು ಎಲ್ಲರನ್ನು ಗೌರವಿಸಬೇಕು ಅಂತ ಹೇಳಿ. ಇಲ್ಲಿ ಯಾರು ಬರ್ಬೇಡಿ ಸರ್ ದಯವಿಟ್ಟು. ಲಕ್ಷ್ಮೀಗೌಡ ಸನ್ಮಾನ ಮಾಡ್ತಾರೆ ಬೇರೆಯವ್ರಿಗೆ, ನೀವು ಲಕ್ಷ್ಮೀಗೌಡ ಆಮೇಲೆ ಕೊಡೋರಂತೆ. ಸರ್ ಡಾಕ್ಟರ್ ಸರ್ ಲಕ್ಷ್ಮಣ್ ಗೌಡರು ದಯವಿಟ್ಟು, ನಿವೃತ್ತಿ ಇಂಜಿನಿಯರ್ ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ. ಒಳ್ಳೆ ಊಟ ಮಾಡಿಸ್ಕೊಂಡು ಉಣ್ಣಕ್ಕಾಯ್ತದ ಸರ್. ನಿಮ್ದು ಹತ್ರ ಒಂದು ಕೊಡ್ತೇನೆ.
ಸರ್ ಈ ಕಡೆ ಸರ್, ಹಿಂಗ್ ಟರ್ನ್ ಆಗಿ ಸರ್. ಮೇಡಮ್ ಹಾಗೆ ನಿಂತ್ಕೊಳ್ಳಿ ಸರ್, ಹತ್ರ ಬನ್ನಿ ಮೇಡಮ್, ಇಲ್ಲಿ ನೋಡಿ.
ಆ, ಜೋಡಿ ಸರಿ ಜೋಡಿಗೆ ಸರಿ ಐತಿ ನೋಡಿ, ಈಗ ಜೋಡಿ ಸರಿ ಆಯ್ತು. ಹ್ಮ್ ಅಣ್ಣ.